ನಮಸ್ಕಾರ ಸ್ನೇಹಿತರೆ, Tejas Kannada Kathegalu YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ ಬೆಳ್ಳಿ ಮೋಡ ಕಾದಂಬರಿಯ ಮುಂದುವರೆದ ಭಾಗವನ್ನ. ಇಲ್ಲಿ ಮೋಹನ ಮತ್ತು ಗಿರಿ ಇಬ್ಬರ ಒಂದು ಸನ್ನಿವೇಶವನ್ನ ನೋಡ್ತಾ ಇದ್ದೇವೆ. ಕಥೆಯಲ್ಲಿ ಮುಂದುವರಿಯುವುದಕ್ಕಿಂತ ಮುಂಚೆ ನಿಮ್ಮಲ್ಲಿ ಒಂದೇ ಒಂದು ಸವಿನಯವಾದಂಥ ಪ್ರಾರ್ಥನೆ, ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಿಷ್ಟೇ ನಾವು ನಿಮ್ಮನ್ನ ಕೇಳೋದು. ಒಂದು ಲೈಕ್ ಮಾಡಿ ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗ್ತಾ ಇದ್ರೆ. ಸೊ ಕಥೆಯಲ್ಲಿ ಮುಂದುವರಿಯುತ್ತಾ ಮೋಹನ ನಗುವಿನ ಮುಖ ಮಗುವಿನ ಮುಖ ನೋಡಿ ನಗು ಬಂತು, ಮುದ್ದು ಉಕ್ಕಿ ಬಂತು. ಅವನು ಬಲಗೈಯಿಂದ ಗಿರಿಯನ್ನು ಎಳೆದು ಅವನ ಕೆನ್ನೆಗೆ ಮುದ್ದಿಟ್ಟ. ಬಾಗಿಲಿನಲ್ಲಿ ನಗುತ್ತಾ ನಿಂತಿದ್ದ ಇಂದಿರೆಯನ್ನ ನೋಡಿ ಮೋಹನ ಗಿರಿಯನ್ನು ದೂರ ಸರಿಸಿದ. ಅಕ್ಕಾ ಎನ್ನುತ್ತಾ ಗಿರಿ ಮಂಚದಿಂದ ಇಳಿಯಲು ಪ್ರಯತ್ನಿಸಿದ. ಮೋಹನ ತಟ್ಟನೆ ಮಗುವನ್ನು ಹಿಡಿದು ನಂತರ ಎತ್ತಿ ಕೆಳಗೆ ನಿಲ್ಲಿಸಿದ. ಗಿರಿ ಅಕ್ಕನ ಬಳಿಗೆ ಓಡಿ ಹೋದ. ಇಂದಿರಾ ಕಾಫಿ ತಿಂಡಿಯನ್ನು ತಂದು ಮೋಹನನ ಸಮೀಪದಲ್ಲಿದ್ದ ಮೇಜಿನ ಮೇಲಿಟ್ಟಳು. ತಾನು ಮುದ್ದಿಡುವಾಗ ಇಂದಿರಾ ನೋಡಿಬಿಟ್ಟಳು ಹೇಗೆ? ಎಷ್ಟು ಹೊತ್ತಿನಿಂದ ಬಾಗಿಲಿನಲ್ಲಿ ನಿಂತಿದ್ದೆ ಇಂದಿರಾ? ಇದೇ ತಾನೇ ಬಂದೆ. ಹಾಗಾದರೆ ನೀನು ನೀವು ಮಗುವಿಗೆ ಮುತ್ತಿಟ್ಟಿದ್ದನ್ನು ನಾನು ನೋಡಲಿಲ್ಲ, ಆದರೆ ಅಡಿಗೆ ಮನೆಗೆ ಕೇಳಿಸಿತು. ಮೋಹನ ಕೆಂಪಾದ. ಏನೋ ಆಟದ ಸಂಭ್ರಮ. ಮೋಹನ ತೊದಲಿದ. ಇರಲಿ, ತಿಂಡಿ ತಗೊಳ್ಳಿ. ನನಗೆ ಹಸಿವಿಲ್ಲ, ಬೇಡ. ದಯವಿಟ್ಟು. ಬೇಡ ಇಂದಿರಾ, ಊಟ ಸಹ ಸರಿಯಾಗಿ ಮಾಡಲಿಲ್ಲ. ನನಗೆ ಹಸಿವಿದ್ದರೆ ತಾನೇ ನಾನೇ ಮಾಡುತ್ತೇನೆ. ನೀನಾದರೂ ನನ್ನನ್ನು ಇಷ್ಟು ಒತ್ತಾಯಪಡಿಸುವುದೇಕೆ? ನಮ್ಮ ಅತಿಥಿ ನೀವು. ನೀವು ಇಲ್ಲಿರುವವರೆಗೂ ನಿಮ್ಮನ್ನು ಸರಿಯಾಗಿ ನೋಡಿಕೊಳ್ಳುವುದು ನಮ್ಮ ಕರ್ತವ್ಯ. ಕರ್ತವ್ಯ? ಕರ್ತವ್ಯದ ಹೊರತಾಗಿ ಬೇರೆ ಬಗೆಯ ಭಾವನೆಗಳಿಗೇನೂ ಅವಳಲ್ಲಿ ಇಲ್ಲವೇ? ನಿನ್ನ ಕರ್ತವ್ಯ ನನಗೆ ಹಿಂಸೆ. ನಿಜವಾಗಿ ಹೌದು. ಹೀಗೆ ಹಠ ಮಾಡಬೇಡಿ ಮೋಹನ. ಮನಸ್ಸಿಗೆ ಎಷ್ಟೇ ಬೇಸರವಾಗಿದ್ದರೂ ದೇಹವನ್ನು ಮಾತ್ರ ದಂಡಿಸಬಾರದು. ತಿಂಡಿ ತಂದಿರಿಸುವುದು ನಿನ್ನ ಕರ್ತವ್ಯ, ಆದರೆ ತಿನ್ನುವುದು ಬಿಡುವುದು ನನಗೆ ಸೇರಿದ್ದು. ಪುಟ್ಟಯ್ಯ ಒಳಗೆ ಬಂದು ಮೋಹನನ ಕೈಗೆ ಎರಡು ಕಾಗದಗಳನ್ನು ಕೊಟ್ಟು ಹೋದ. ಒಂದು ಕಾಗದ ಮೋಹನನ ತಂದೆಯಿಂದ ಬಂದಿತ್ತು. ಮತ್ತೊಂದು ಕಾಗದ ಸ್ಟಾನ್ವ್ಯಾಕ್ ಕಂಪನಿಯಿಂದ ಮೋಹನನಿಗೆ ಉದ್ಯೋಗದ ದೊರೆಯುವುದಾಗಿಯೂ ಮೊದಲನೇ ತಾರೀಕಿನಿಂದ ನೌಕರಿಗೆ ಸೇರಬೇಕು ಸೇರಬೇಕಾಗಿಯೂ ಆರ್ಡರ್ ಬಂದಿತ್ತು.
ಕಾಗದ ಓದಿದ ಕೂಡಲೇ ಮೋಹನನ ಮುಖ ಪೆಚ್ಚಾಯಿತು. ಯಾಕೆ, ಏನಾಯಿತು? ಏನಿಲ್ಲ, ಕೆಲಸ ಸಿಕ್ಕಿದೆ, ನಿಮ್ಮ ತಂದೆಯ ಪರಿಶ್ರಮ ಹಾಗೂ ಪ್ರಭಾವದಿಂದಾಗಿ. ಓ ಎಂದಳು ಇಂದಿರಾ. ಸೊಗಸಾದ ಸಂಬಳ ಬರುತ್ತದೆ, ನೂರ್ ನಾನೂರು ನಾನ್ನೂರ ಐವತ್ತು ರೂಪಾಯಿ ಒಂದು ತಿಂಗಳಿಗೆ. ಬಿಟ್ಟ ಮನೆ, ಬಿಟ್ಟಿ ಮನೆ, ಬಿಟ್ಟಿ ಕಾರು. ಸಂತೋಷ. ಆದರೆ ಒಂದನೇ ತಾರೀಕಿನ ಹೊತ್ತಿಗೆ ನನಗೆ ಹೋಗಲು ಆಗುತ್ತದೆಯೇ ಎಂದು ಯೋಚಿಸುತ್ತಿದ್ದೀರೇ? ಎರಡು ತಿಂಗಳ ಪ್ಲಾಸ್ಟರ್ ಹಾಕಿಸಿ ಹಾಕಿಕೊಂಡಿರಿ. ನಂತರ ಪ್ಲಾಸ್ಟರ್ ತೆಗೆದು ಮತ್ತೆ ಎಕ್ಸ್ರೇ ತೆಗೆಸಿ ಆಮೇಲೆ ಯಾವುದನ್ನು ಹೇಳುತ್ತೇವೆ ಎಂದಿದ್ದರು ಡಾಕ್ಟರು. ನಾಡಿದ್ದು ಹೋಗಿ ತೋರಿಸಿ ಬನ್ನಿ, ನಂತರ ಮುಂದಿನ ಆಲೋಚನೆ ಮಾಡುವಿರಂತೆ. ತನಗೆ ಅಗಾಧವಾದ ಅದ ಅಗಾಧವಾಗಿ ಕಂಡ ವಿಷಯಗಳೆಲ್ಲ ಇಂದಿರೆಗೆ ತೃಣ ಸಮಾನ. ಮುಂದೆ ಎಲ್ಲವನ್ನೂ ನಾನೇ ಹೇಳಬೇಕೇ? ಮುಂದೇನು ಮಾಡಬೇಕೆಂದು ನೀವು ಯೋಚಿಸಿ. ನನಗೆ ಯೋಚಿಸಲಾಗುತ್ತಿಲ್ಲವೆಂದೇ ನಾನು ನಿನಗದ ನಾನು ನಿನ್ನನ್ನು ಕೇಳುತ್ತಿರುವುದು. ನನ್ನನ್ನು ಕೇಳಿದರೆ ಅದು ನಿಮ್ಮ ಯೋಚನೆಯಾಗುವುದಿಲ್ಲ, ನನ್ನ ಯೋಚನೆಯಾಗುತ್ತದೆ. ನಿಮ್ಮ ತಂದೆ ಮನೆಯಲ್ಲಿದ್ದಾರೇನು? ಹ್ಞೂ, ಕರೆಯುತ್ತೇನೆ ಎಂದು ಹೇಳಿ ಇಂದಿರಾ ಹೊರಗೆ ಹೋದಳು. ಒಳಗೆ ಬಂದ ರಾಯರಿಗೆ ಮೋಹನ ಕಂಪನಿಯಿಂದ ಬಂದಿದ್ದ ಕಾಗದವನ್ನು ಕೊಟ್ಟ. ಕಾಗದವನ್ನು ಓದಿ ರಾಯರು ಸಂತೋಷದಿಂದ ಮುಂದೆ ಬಂದು ಮೋಹನನ ಕೈ ಕುಲುಕಿದರು. ಮೋಹನನ ಹಸ್ತ ತಣ್ಣಗೆ ನಿರ್ಜೀವವಾಗಿತ್ತು. ತುಂಬಾ ಸಂತೋಷ ಮೋಹನ್ ರಾವ್, ಎಲ್ಲ ನಿಮ್ಮ ದಯ. ಇದರಲ್ಲಿ ನನ್ನ ಯೋಗ್ಯತೆ ಏನೇನೂ ಇಲ್ಲ. ನಾಡಿದ್ದು ಡಾಕ್ಟರಲ್ಲಿಗೆ ಹೋಗಿ ಬರೋಣ. ಮುಂದಿನ ತಿಂಗಳು ಒಂದನೇ ತಾರೀಕಿನ ಹೊತ್ತಿಗೆ ನಿಮಗೆ ಮುಂಬಯಿಗೆ ಹೋಗಲಾಗದಿದ್ದರೆ ನಾನು ನನ್ನ ಸ್ನೇಹಿತರಿಗೆ ಪತ್ರ ಬರೆದು ಅವರ ಮುಖಾಂತರ ಹದಿನೈದು ದಿವಸ ಮುಂದೆ ಹಾಕಿಸುತ್ತೇನೆ. ಯಾವುದಕ್ಕೂ ಮೊದಲು ಡಾಕ್ಟರಲ್ಲಿಗೆ ಹೋಗಿ ಬರೋಣ. ಆಗಲಿ, ನೀವು ಕೆಲಸಕ್ಕೆ ಹೋಗಿ ಸೇರಿಕೊಳ್ಳಿ, ನಾನು ಉಳಿದ ಏರ್ಪಾಡು ಮಾಡುತ್ತೇನೆ. ಇನ್ನು ಎರಡು ತಿಂಗಳು ಒಳ್ಳೆಯ ಲಗ್ನವಿಲ್ಲ, ಆಮೇಲೆ ಸಿಕ್ಕುವ ಶುಭ ಲಗ್ನದಲ್ಲಿ ಮದುವೆ ನಡೆಯುವಂತೆ ಏರ್ಪಡಿಸುತ್ತೇನೆ. ಮೋಹನ ಮಾತಾಡಲಿಲ್ಲ. ಮೋಹನ ಮಾತನಾಡಲಿಲ್ಲ. ಅವನ ಮುಖ ಬಿಳಿಚಿಕೊಂಡಿತು. ಏನೋ ಮಾತನಾಡಲು ಪ್ರಯತ್ನಿಸಿದ, ಆದರೆ ಮಾತು ಹೊರಡಲಿಲ್ಲ. ಗಂಟಲಿನ ಗಂಟು ಮೇಲೆ ಕೆಳಗಾಡಿತು. ಇಂದಿರಾ, ಮೋಹನರಾಯರಿಗೆ ಕೆಲಸ ಸಿಕ್ಕಿದೆ. ತಿಳಿಯಿತು ಅಣ್ಣ ಎನ್ನುತ್ತಾ ಇಂದಿರಾ ಬಂದಳು. ಇನ್ನು ನಾನು ಮಾಡಬೇಕಾದ ಕೆಲಸ ಒಂದು ಮಾತ್ರ ಉಳಿದಿದೆ, ಮದುವೆ. ರಾಯರು ತಮ್ಮ ತಮಾಷೆಗೆ ತಾವೇ ನಕ್ಕರು. ಇಂದಿರಾ ಮೋಹನ ನಗಲಿಲ್ಲ. ಒಬ್ಬರ ಮುಖವನ್ನೊಬ್ಬರು ಪೆಚ್ಚಾಗಿ ನೋಡಿದರು. ಇಂದಿರಾ ಸಾವರಿಸಿಕೊಂಡು ಹೇಳಿದಳು, ಮದುವೆ ಯೋಚನೆ ಈಗಿನಿಂದ ಯಾಕಣ್ಣ? ಮೊದಲು ಎಲ್ಲ ಕೆಲಸವೂ ಸುಸೂತ್ರವಾಗಿ ನಡೆಯಲಿ. ಈಗ ಮದುವೆಗೇನು ಆತರ?
ಹಾಗೆಂದರೆ ಹೇಗಮ್ಮ? ಹ್ಞೂ, ಮೊದಲು ಮೋಹನನಿಗೆ ಗುಣವಾಗಿ ಕೆಲಸಕ್ಕೆ ಸೇರಿಕೊಳ್ಳುವಂತಾಗಲಿ, ಆಮೇಲೆ ಮುಂದಿನ ಮಾತು ಎಂದು ಹೇಳಿ ರಾಯರು ಎದ್ದು ಹೋದರು. ತಟ್ಟೆಯಲ್ಲಿದ್ದ ತಿಂಡಿ ಲೋಟಗಳಲ್ಲಿದ್ದ ಕಾಫಿ ಹಾಗೆಯೇ ಇರುವುದನ್ನು ನೋಡಿದ ಇಂದಿರಾ, ಇದೇನು ಅನ್ಯಾಯ ಎಂದಳು. ನನಗೆ ಬೇಡ, ನೌಕರಿ ಸಿಕ್ಕ ಸಿಕ್ಕಿ ಸಂತೋಷ ಅಲ್ಲವೇ? ಇದನ್ ಇದರಲ್ಲಿ ನನ್ನದೇನಿದೆ? ಎಲ್ಲ ನಿಮ್ಮ ತಂದೆಯ ಪ್ರಭಾವ. ಅವರ ಪ್ರಭಾವದಿಂದ ಎಷ್ಟೋ ಜನರಿಗೆ ಕೆಲಸ ಸಿಕ್ಕಿದೆ. ನೀವು ಹಾಗೇನು ಸಂಕೋಚ ಮಾಡಿಕೊಳ್ಳಬೇಕಾಗಿಲ್ಲ. ಆದರೆ ಅಮೆರಿಕಾಗೆ ಹೋಗಿ ಬಂದವನು ನಾನೊಬ್ಬ ಮಾತ್ರ. ಹಣದ ಹೊರೆ, ಉಪಕಾರದ ಹೊರೆ, ಸ್ನೇಹದ ಹೊರೆ ಇವುಗಳೆಲ್ಲವುಗಳಿಂದಲೂ ನಾನು ಬಂಧಿತನಾಗಿದ್ದೇನೆ. ನಾನು ಈ ಹೊರೆ ಹೊರಲಾರೆ ಇಂದಿರಾ. ಆ ಹೊರೆಯನ್ನು ಇಳಿಸುವ ಇಳಿಸುವ ಸಲುವಾಗಿ ನನ್ನನ್ನು ಮದುವೆಯಾಗಲು ನೀವು ಮತ್ತೆ ಬಯಸಿದಿರೇನು? ಇಂದಿರಾ ಕಟುವಾಗಿ ಕೇಳಿದಳು. ಮೋಹನ ಸ್ವಲ್ಪ ಹೊತ್ತು ಸುಮ್ಮನಿದ್ದು ನಂತರ ನಿಧಾನವಾಗಿ ಹೇಳಿದ, ನಿನಗೆ ಈಗ ಎಷ್ಟೇ ಕಟುವಾಗಿ ಮಾತನಾಡಲು ಅಧಿಕಾರವಿದೆ ಇಂದಿರಾ. ನನಗೆ ಮಾತನಾಡಲು ಸಹ ಬಾಯಿಲ್ಲ. ನನ್ನ ಮನಸ್ಸಿನಲ್ಲಿರುವುದೆಲ್ಲ ಈ ದಿನ ಹೇಳಿಬಿಡುತ್ತೇನೆ. ಕಾಫಿ ತೋಟದ ಒಡೆಯರೊಬ್ಬರ ಏಕಮಾತ್ರ ಪುತ್ರಿ ನೀನೆಂದು ನಾನು ನಿನ್ನನ್ನು ಮದುವೆಯಾಗಲು ಒಪ್ಪಿಕೊಂಡೆ. ನೋಡಿದ ಕೂಡಲೇ ಆಕರ್ಷಿಸುವ ರೂಪು ನಿನ್ನದಾಗಿರಲಿಲ್ಲ. ನಿನ್ನಿಂದಾಗಿ ನಿಮ್ಮ ತಂದೆಯ ಆಸ್ತಿ ನನಗೆ ಬರುವುದು ಎಂಬ ದುರಾಸೆಯಿಂದ ನಾನು ನಿನ್ನ ಕೈ ಹಿಡಿಯಲು ಒಪ್ಪಿದೆ. ನೀನು ನನ್ನಲ್ಲಿ ಏನನ್ನು ಕಂಡು ಆಕರ್ಷಿತಳಾದೆಯೋ ನನಗೆ ತಿಳಿಯದು. ನಾನು ಅಳಿಯನಾಗುವನೆಂದು ನಿಮ್ಮ ತಂದೆ ಸ್ವಂತ ಖರ್ಚಿನಿಂದ ಹೆಚ್ಚಿನ ವ್ಯಾಸಂಗಕ್ಕೆ ನನ್ನನ್ನು ವಿದೇಶಕ್ಕೆ ಕಳಿಸಿದರು. ನಿನಗೆ ತಮ್ಮ ಹುಟ್ಟಿದ ಸಮಾಚಾರ ಕೇಳಿ ನನ್ನೆಲ್ಲ ಆಸೆಗಳೂ ಮಾಯವಾದವು. ನಿಮ್ಮ ತಂದೆಯ ಆಸ್ತಿಯ ಬಗ್ಗೆ ಮಹದಾಸೆಯನ್ನು ಇರಿಸಿಕೊಂಡಿದ್ದ ನನಗೆ ತುಂಬಾ ನಿರಾಶೆಯಾಯಿತು. ವಿದೇಶದಿಂದಲೇ ನನಗೆ ಪತ್ರ ಬರೆಯುವ ಮನಸ್ಸಾಗಿತ್ತು, ಇಂದಿರೆಯನ್ನು ಮದುವೆಯಾಗಲು ನಾನು ತಯಾರಿಲ್ಲ ಎಂದು. ಆದರೆ ನನ್ನ ಶಿಕ್ಷಣ ಮುಗಿಯಲು ಇನ್ನೂ ಸ್ವಲ್ಪ ಕಾಲವಿತ್ತು. ನನ್ನ ಶಿಕ್ಷಣಕ್ಕೆ ಅಡ್ಡಿಯಾಗಬಾರದೆಂದು ನಾನು ಸುಮ್ಮನಿದ್ದೆ. ಇಲ್ಲಿಗೆ ಬಂದ ಮೇಲೆ ನನ್ನ ಮನಸ್ಸಿನಲ್ಲಿದ್ದುದನ್ನು ನಿನಗೆ ಹೇಳಿ ನನಗೆ ಬಿಡುಗಡೆ ಮಾಡುವಂತೆಯೂ ಕೇಳಿಕೊಂಡೆ. ನೀನು ನನ್ನನ್ನು ಬಿಡುಗಡೆ ಮಾಡುವುದಾಗಿಯೂ ಒಪ್ಪಿಕೊಂಡೆ. ಅಷ್ಟು ಸುಲಭವಾಗಿ ಬಿಡುಗಡೆಯ ಬಿಡುಗಡೆಯಾದುದು ನನಗೆ ಅಚ್ಚರಿಯನ್ನುಂಟು ಮಾಡಿತು. ನೀನು ನನ್ನ ಮಾತಿಗೆ ಒಪ್ಪದೆ ಹಠ ಮಾಡಿದ್ದರೆ, ನನ್ನ ಮೇಲೆ ರೇಗಾಡಿದ್ದರೆ, ಕೋಪದಿಂದ ಉರಿದಿದ್ದರೆ ಈಗನ ಈಗಿನ ಸನ್ನಿವೇಶವೇ ಬೇರೆಯಾಗಿರುತ್ತಿತ್ತೇನೋ. ಆಗಲೇ ನನಗನಿಸಿತು ಎಲ್ಲರಂತಲ್ಲ ನೀನು ಎಂದು.
ನಿನ್ನ ಆಗಿನ ವರ್ತನೆ, ಶಾಂತಿ, ಧೋರಣೆಯನ್ನು ನಾನು ಮನಸ್ಸಿನಲ್ಲಿಯೇ ತುಂಬಾ ಮೆಚ್ಚಿಕೊಂಡೆ. ನಾನು ಬಿದ್ದು ಕಾಲು ಮುರಿದು ಇಲ್ಲಿಯೇ ಉಳಿದ ಮೇಲೆ ಸ್ವಲ್ಪ ಕಾಲ ನಿನ್ನೊಡನೆ ಕಳೆದ ಮೇಲೆ ನಿನ್ನ ಸ್ವಭಾವ, ಗುಣ, ವ್ಯಕ್ತಿತ್ವದ ಪರಿಚಯ ನನಗಾಯಿತು. ಮೆಚ್ಚುಗೆಯಿಂದ ಸ್ನೇಹ, ಸ್ನೇಹದಿಂದ ಪ್ರೀತಿ. ನಾನೂ ಮೊದಲು ನನ್ನಲ್ಲಾದ ಪರಿವರ್ತನೆಯನ್ನು ಗಮನಿಸಿರಲಿಲ್ಲ. ನಾನು ಗಮನಿಸಬೇಕ ಗಮನಿಸುವಂತಹಾದ ಮೇಲೆ ಅದೇ ನನಗೆ ಪ್ರಿಯವಾಯಿತು. ಅಷ್ಟೇನೂ ಆಕರ್ಷಿಸುವ ಸೌಂದರ್ಯ ನಿನ್ನದಲ್ಲವಾದರೂ ನಿನ್ನ ಗುಣ ಮನೋಬಲಕ್ಕೆ, ಸ್ವಭಾವಕ್ಕೆ ನಾನು ಮರುಳಾದೆ. ಮೊದಲು ನನ್ನ ಭಾವನೆಗಳನ್ನು ಅದುಮಿಡಲು ಪ್ರಯತ್ನಿಸಿದೆ. ನನ್ನ ಭಾವನೆಗಳನ್ನು ನನ್ನ ಎದುರಿಗೆ ನಿನ್ನ ಎದುರಿಗೆ ವ್ಯಕ್ತಪಡಿಸಲು ಮೊದಲು ನನಗೆ ಹೀನಾಯವಾಯಿತು. ಕೊನೆಗೆ ಆಸ್ತಿಯ ಪ್ರಶ್ನೆ ಹಿಂದಕ್ಕೆ ಸರಿಯಿತು. ನಿಮ್ಮ ತಂದೆಯಿಂದ ನನಗೆ ಒಂದು ಕುರುಡು ಕಾಸೂ ದೊರೆಯದಿದ್ದರೂ ಬೇಡ.